ಉಂಡರೆ ಭೂತನೆಂಬರು, ಉಣದಿರ್ದಡೆ ಚಕೋರಿ ಎಂಬರು, ಊರೊಳಗಿರ್ದಡೆ ಸಂಸಾರಿ ಎಂಬರು, ಅಡವಿಯೊಳಗಿರ್ದಡೆ ಮರ್ಕಟವೆಂಬರು, ಮಾತನಾಡಿದಡೆ ಪಾಪಕರ್ಮಿ ಎಂಬರು, ಮಾತನಾಡದಿರ್ದಡೆ ಮುಸುಕ ಕರ್ಮಿ ಎಂಬರು, ಮಲಗದಿರ್ದಡೆ ಚೋರನೆಂಬರು, ಮಲಗಿರ್ದಡೆ ಜಡದೇಹಿ ಎಂಬರು. ಇಂತೀ ವಸುಧೆಯೊಳಗೆ ಎಂಟು ವಿಧವ ಕಳೆಯಲು ವಶವಲ್ಲ ಕಾಣ ಕಲಿದೇವರ ದೇವ. ಇದು ಕಲ್ಯಾಣ ಕ್ರಾಂತಿಯ ಮುಂಚೂಣಿಯ ಶರಣನಾಯಕ ಮಡಿವಾಳ ಮಾಚಿದೇವರ ವಚನ. ಈ ವಚನದಲ್ಲಿ ಮಾಚಿದೇವರು ಜನಮನದ ಮನೋವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹೇಗಿದ್ದರೂ ಸರಿ, ಜನ ನಮಗೆ ಸೊಗಸೆನ್ನದು. ಬರೀ ದೇವರಷ್ಟೇ ಸಹಸ್ರಾಕ್ಷ ಸಹಸ್ರಶೀರ್ಷ ಅಲ್ಲ, ಜನಗಳು ಮತ್ತು ಜನಾಭಿಪ್ರಾಯ ಕೂಡ ಸಹಸ್ರಾಕ್ಷ ಮತ್ತು ಸಹಸ್ರಶೀರ್ಷ. ಜನಗಳು ಕೂಡ ನಮ್ಮನ್ನು ಸಾವಿರ ಸಾವಿರ ಕಣ್ಣುಗಳಿಂದ ನೋಡುತ್ತಾರೆ, ಸಾವಿರ ಸಾವಿರ ತಲೆಗಳಿಂದ ನಮ್ಮ ಚಲನವಲನಗಳನ್ನು ಗಮನಿಸಿ ಮಾತನಾಡುತ್ತಾರೆ. ಜನಗಳನ್ನು ಸಮಾಧಾನಿಸುವುದು, ಜನಗಳ ಅಭಿಪ್ರಾಯವನ್ನು ಏಕತ್ರಿತಗೊಳಿಸುವುದು ಜಗದೀಶನಿಂದಲೂ ಸಾಧ್ಯವಿಲ್ಲ, ಆ ಜನಾರ್ದನನಿಂದಲೂ ಸಾಧ್ಯವಿಲ್ಲ. ದೇವರೇನೋ ಏಕಮೇವಾದ್ವಿತೀಯ, ಅದರ ಜನ ಜನಾಭಿಪ್ರಾಯ ಏಕಮೇವಾದ್ವಿತೀಯವಲ್ಲ. ಪಿಂಡೇ ಪಿಂಡೇ ಮತಿರ್ಭಿನ್ನ, ತಲೆಗೊಂದು ತರತರ, ತಲೆಗೊಂದು ತರತರ. ಈ ಸತ್ಯವನ್ನು ನಾವು ನೀವುಗಳು ತಿಳಿದುಕೊಂಡಿರಬೇಕು. ಬರೀ ತಿಳಿದುಕೊಂಡಿದ್ದರೆ ಸಾಲದು, ಈ ಸತ್ಯವನ್ನು ನಾವು ಮತ್ತು ನೀವುಗಳು ಜೀರ್ಣಿಸಿಕೊಳ್ಳುವುದನ್ನು ಕಲಿತುಕೊಂಡಿರಬೇಕು. ಜನರು ಉಂಡರು ಅನ್ನುತ್ತಾರೆ, ಉಣದಿದ್ದರೂ ಅನ್ನುತ್ತಾರೆ. ಜನರು ಮಲಗಿದರೂ ಅನ್ನುತ್ತಾರೆ, ಮಲಗದಿದ್ದರೂ ಅನ್ನುತ್ತಾರೆ. ಜನರು ಮಾತನಾಡಿದರೂ ಅನ್ನುತ್ತಾರೆ, ಮಾತನಾಡದಿದ್ದರೂ ಅನ್ನುತ್ತಾರೆ. ಜನರ ಬಾಯಿಯನ್ನು ಮುಚ್ಚುವುದಕ್ಕೆ ಆಗುವುದಿಲ್ಲ. ಅನ್ನೋದು ಆಡೋದು ಅವರ ಮೂಲಭೂತ ಹಕ್ಕು. ಅವರೇನೇ ಅಂದರೂ ಸಹ ಅದನ್ನು ಸಹಿಸಿಕೊಂಡಿರುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಳಬೇಕು. ಬಗೆ ಬಗೆ ಇದು ಜಗದ ಬಗೆ, ಬಗೆ ಬಗೆ ಇದು ಜಗದ ಬಗೆ ಎಂದು ಮಾಚಿದೇವರು ನಮಗೆ ನಿಮಗೆ ಪಾಠ ಮಾಡುತ್ತಾರೆ.
ಮಾಚಿದೇವರನ್ನು ಮೊದಲುಗೊಂಡು ಹನ್ನೆರಡನೇ ಶತಮಾನದ ನಮ್ಮ ಶರಣರು ಬರೀ ಜ್ಞಾನಿಗಳಷ್ಟೇ ಅಲ್ಲ, ಅವರು ವಿಜ್ಞಾನಿಗಳು ಕೂಡ ಹೌದು. ಅವರು ಬರೀ ವಿಜ್ಞಾನಿಗಳಷ್ಟೇ ಅಲ್ಲ, ಅವರು ಮನೋವಿಜ್ಞಾನಿಗಳು ಕೂಡ ಹೌದು. ಅವರು ಸಮಾಜೋವಿಜ್ಞಾನಿಗಳು, ಜ್ಞಾನಿಗಳು ಕೂಡ ಹೌದು. ಮಾಚಿದೇವರ ಉಪರೋಕ್ತ ವಚನ ಅದಕ್ಕೆ ನಿದರ್ಶನ. ಮಾಚಿದೇವರು ವೃತ್ತಿಯಿಂದ ಮಡಿವಾಳರಾದರು, ಪ್ರವೃತ್ತಿಯಿಂದ ಅವರೊಬ್ಬ ಮನೋವಿಜ್ಞಾನಿ. ಆದ್ದರಿಂದಲೇ ಅವರು ಇಷ್ಟೊಂದು ಸೊಗಸಾಗಿ ಜನಗಳ ಮನೋವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಮಾಚಿದೇವರು ಇದ್ದದ್ದನ್ನು ಇದ್ದಕ್ಕಿದ್ದಂತೆ ಹೇಳಿಬಿಡುತ್ತಾರೆ. ಅವರು ಯಾರ ಮುಲಾಜಿಗೂ ಒಳಗಾಗುವುದಿಲ್ಲ. ಬಸವಣ್ಣನವರು, ಚನ್ನಬಸವಣ್ಣನವರು ಒಂದಷ್ಟು ಜನಗಳ ಮರ್ಜಿ ಮುತುವರ್ಜಿಗಳಿಗೆ ಒಳಗಾಗಿ ಮಾತನಾಡುತ್ತಾರೆ. ಮಡಿವಾಳ ಮಾಚಿದೇವರು ಹಾಗಲ್ಲ. ಅವರ ಮಾತು ಅಂದರೆ ಅದು ಏಕ್ಮಾರ್ ದೋಟುಕುಡ. ಅವರ ಮಾತೆಂದರೆ ಅದು ಸೌ ಸೋನಾರ್ಕ ಏಕ್ ಲೋಹಾರ್ಕ ಮಾದರಿಯಲ್ಲಿರುತ್ತದೆ. ಮಡಿವಾಳ ಮಾಚಿದೇವರು ದಿಟ್ಟತನ ಮತ್ತು ಧೈರ್ಯಕ್ಕೆ ಇನ್ನೊಂದು ಹೆಸರು.